ನಾವು ಬೆಳಗ್ಗೆಯಿಂದನೂ ಗಮನಿಸ್ತಾ ಇದ್ವಿ, ಕೆಲವೊಂದಷ್ಟು ಕಡೆ ಇವಿಎಂ ನಲ್ಲಿ ದೋಷ ಕಂಡು ಬಂದ್ರು ಕೂಡ ಅದನ್ನ ತಕ್ಷಣಕ್ಕೆ ಸರಿಪಡಿಸಿಕೊಂಡು ಮತ್ತೆ ಮತದಾನ ಪ್ರಕ್ರಿಯೆ ಎಂದಿನಂತೆ ಆರಂಭ ಆಗಿದೆ. ನೆಲಮಂಗಲದ ಇನ್ನೂರ ಇಪ್ಪತ್ತೇಳನೇ ಮತಗಟ್ಟೆಯ ಇವಿಎಂನಲ್ಲಿ ದೋಷ ಕಂಡು ಬಂದಿದೆ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಒಳಪಡುತ್ತೆ ಈ ನೆಲಮಂಗಲದ ಇನ್ನೂರ ಇಪ್ಪತ್ತೇಳನೇ ಮತಗಟ್ಟೆ ಇದೆಯಲ್ಲ, ಅಥವಾ ಈ ನೆಲಮಂಗಲದ ಭಾಗ ಇದೆಲ್ಲ. ಕಳೆದ ಎರಡು ಗಂಟೆಗಳಿಂದ ಮತದಾನ ಸ್ಥಗಿತಗೊಂಡಿದೆ. ಬಹಳ ದುರಂತದ ವಿಚಾರ ಇದು. ಕಳೆದ ಎರಡು ಆಮೇಲೆ ಚಿಕ್ಕಬಳ್ಳಾಪುರದಲ್ಲಿ ಇಲ್ಲಿ ತನಕ ಮತದಾನ ಆಗಿರೋದೇ ಬಹಳ ಕಮ್ಮಿ ಪರ್ಸೆಂಟೇಜು. ಅದ್ರ ಮಧ್ಯೆ ಈ ತರ ಇ ವಿ ಎಂ ಎಲ್ಲ ಹಾಳಾಗ್ ಕೂತ್ರೆ ಜನ ಇನ್ನೂ ಕೂಡ ಮತಗಟ್ಟೆ ಕಡೆ ಬರೋದಕ್ಕೆ ಹಿಂದೆ ಮುಂದೆ ನೋಡುವಂತ ಸ್ಥಿತಿ ನಿರ್ಮಾಣ ಆಗುತ್ತೆ. ಎರಡು ಗಂಟೆಯಿಂದ ಇ ವಿ ಎಂ ಅನ್ನ ಸರಿಪಡಿಸುವಂತ ನಿಟ್ಟಿನಲ್ಲಿ ಅಲ್ಲಿರುವಂತ ಸಿಬ್ಬಂದಿ ನಿರತರಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಡುವಂತ Nelamangala ಕ್ಷೇತ್ರದಲ್ಲಿ ಹೀಗೆ ಸಮಸ್ಯೆ ಆಗಿರೋದು ನೋಡ್ತಾ ಇದೀವಲ್ಲ. ಈಗೆಲ್ಲ ವೈರ್ನೆಲ್ಲ ಎಳೆದು ಸುತ್ತಿ ಮಾಡಿ ಏನೋ ಗಮನಿಸ್ತಾ ಇದ್ದಾರೆ, ಏನಾಗಿದೆ ಏನೋ ಎತ್ತ ಅಂತೇಳಿ. ಬಟ್ ಜನ ಪಾಪ ಬಹಳಷ್ಟೊತ್ತು ಕಾತ್ ನಿಂತಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಬಿರು ಬಿಸಿಲು ಬೇರೆ ಇದೆ, ಇಂಥ ಟೈಮ್ನಲ್ಲಿ ಬೇಗ ಮತದಾನ ಮಾಡಿ ಹೋಗ್ಬಿಡೋಣ ಅಂತ ಮತಗಟ್ಟೆಗಳಿಗೆ ಬರಿ ಬಂದಿರ್ತಾರೆ. ಆದರೆ ಹೀಗೆ ತಾಂತ್ರಿಕ ದೋಷ ಕಂಡುಬರ್ತಾ ಇರುವಂಥ ಕಾರಣದಿಂದಾಗಿ ಜನ ಪಾಪ ಬಿಸಿಲಲ್ಲೇ ಕಾದು ಕುಳಿಯು ಕುಳಿತಿರುವಂತಹ ಸನ್ನಿವೇಶ ಅಲ್ಲಿ ನಿರ್ಮಾಣ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅದರಲ್ಲೂ ಕೂಡ ಸುಮಾರು ಎರಡು ಗಂಟೆಗಳಿಂದ ಹೀಗೆ ಇ ವಿ ಎಂನಿಂದ ಸಮಸ್ಯೆ ಆಗಿ ಮತದಾನ ಸ್ಥಗಿತ ಆಗಿದೆ ಅನ್ನೋದು ಗೊತ್ತಾಗ್ತಾ ಇರುವಂಥ ಮಾಹಿತಿ. ಇನ್ನು ಅಭ್ಯರ್ಥಿಗಳು ಮತದಾನ ತಾವು ಕೂಡ ಮಾಡಿದಂಥ ನಂತರದಲ್ಲಿ ತಮ್ಮ ಗೆಲುವಿನ ಬಗ್ಗೆ ಅವರೇ ಒಂದಷ್ಟು ಲೆಕ್ಕಾಚಾರಗಳನ್ನು ಹಾಕೊಂಡು ಗೆಲುವು ನಮ್ಮದೇ ಅನ್ನುವಂಥ ವಿಶ್ವಾಸದಲ್ಲಿದ್ದಾರೆ. ಅದಕ್ಕೆ ನಿಖಿಲ್ ಕುಮಾರ್ ಅವರು ಕೂಡ ಹೊರತಲ್ಲ. ಅವರ ಜೊತೆಗೆ ನಮ್ಮ ಪ್ರತಿನಿಧಿ ಸುನಿಲ್ ಒಂದು ಮಾತುಕತೆಯನ್ನು ನಡೆಸಿದ್ದಾರೆ. ನಿಖಿಲ್ ಕುಮಾರ್ ಅವರು ಏನ್ ಹೇಳಿದ್ದಾರೆ ಕೇಳಿಸ್ಕೊಂಬೋಣ ಬನ್ನಿ.